Audio Jungle. Audio Jungle.
ಕನ್ನಡದಲ್ಲಿ ನಾಮಫಲಕ ಅಳವಡಿಸುವಂತೆ ಕರವೇ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಮನವಿ. ಮೇ ಇಪ್ಪತ್ತಾರು. ನಗರದ divisional railway manager Secunderabad railway station master Sedam ರವರ ಮುಖಾಂತರ ಸೇಡಂ ಪಟ್ಟಣದಲ್ಲಿರುವಂತಹ ರೈಲು ಹಳಿಗಳ ಗೇಟ್ಗಳ ಹತ್ತಿರ ತೆಲುಗು ಮತ್ತು ಹಿಂದಿ ಭಾಷೆಯಲ್ಲಿ ನಾಮಫಲಕವನ್ನು ಹಾಕಲಾಗಿದೆ. ಅದರ ಬದಲು ಕನ್ನಡದಲ್ಲಿ ನಾಮಫಲಕ ಹಾಕಬೇಕು ಅಂತ ಸೇಡಂ ರೈಲ್ವೆ ನಿಲ್ದಾಣದಲ್ಲಿ ರೈಲು ವಾಹನ ಸಂಖ್ಯೆ ಒಂದು ಏಳು ಆರು ಆರು ಮೂರು ಬಾರ್ ಒಂದು ಏಳು ಆರು ಆರು ನಾಲ್ಕು ಪ್ರಭನಿ ರೈಲು ವಾಹನ ರಾಯಚೂರುವರೆಗೆ ವಿಸ್ತರಣೆಯನ್ನು ಮಾಡಿದ್ರು. ಆದರೆ ಕೆಲವು ದಿನಗಳಿಂದ ಈ ರೈಲು ಸ್ಥಗಿತಗೊಳಿಸಿದ್ದು ಅತಿ ಶೀಘ್ರದಲ್ಲಿ ರೈಲು ವಾಹನವನ್ನು ಪ್ರಾರಂಭಿಸಬೇಕು ಅಂತ ಹೇಳಿದ್ರು. ಎಲ್ ಟಿ ಟಿ ರೈಲು ಸಂಖ್ಯೆ ಒಂದು ಎಂಟು ಐದು ಒಂದು ಒಂಬತ್ತು ಬಾರ್ ಒಂದು ಐದು ಎರಡು ಸೊನ್ನೆ ವಾಹನವನ್ನು ಸೇಡಂ ರೈಲು ನಿಲ್ದಾಣದಲ್ಲಿ ನಿಲ್ಲಿಸಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಸಿಕೊಡಬೇಕು ಅಂತ ಸಂಬಂಧಿಸಿದಂಥ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಹೇಳಿದ್ರು ಕೂಡ ಅವರು ಕೇಳ್ತಾ ಇಲ್ಲ. ಪ್ರಭಾನಿ ಎಕ್ಸ್ಪ್ರೆಸ್ ರಾಯಚೂರುವರೆಗೆ ವಿಸ್ತರಣೆ ಮಾಡಲು ಅನೇಕ ಬಾರಿ ನಿರಂತರವಾಗಿ ಐದು ವರ್ಷಗಳಿಂದ ಹೋರಾಟ ಮಾಡಿದ್ರು ಕೂಡ ಅದಕ್ಕೆ ಪ್ರತಿಯಾಗಿ ಸ್ವಲ್ಪ ದಿನ ಮಾತ್ರ ರೈಲು ವಾಹನವನ್ನು ರಾಯಚೂರುವರೆಗೆ ವಿಸ್ತರಣೆ ಮಾಡ್ತಾರೆ. ಆದರೆ ಯಥಾಸ್ಥಿತಿವಾಗಿ ಅದೇ ರೀತಿಯಾಗಿ ಸ್ಥಗಿತ ಮಾಡ್ತಾರೆ. ಈ ರೈಲು ವಾಹನಗಳಿಗೋಸ್ಕರ ಸಂಬಂಧಪಟ್ಟ ಡಿ ಆರ್ ಎಂಗೆ, ಜನರಲ್ ಮ್ಯಾನೇಜರ್ಗೆ, ಲೋಕಸಭಾ ಸದಸ್ಯರಿಗೆ, ಸಚಿವರಿಗೆ, ಎಂ ಎಲ್ ಎಗಳಿಗೆ ಮನವಿ ಕೊಟ್ಟರು ಇನ್ನೂ ಸ್ಪಂದನೆಯನ್ನ ನೀಡ್ತಾ ಇಲ್ಲ. ಇದು ಅಲ್ಲದೆ ಎಲ್ ಟಿ ಟಿ ರೈಲು ವಾಹನ ಸೇಡಂ ನೆಲದ ಅನೇಕ ಪ್ರಯಾಣಿಕರಿಗೆ ಅನುಕೂಲವಿದೆ. ಆದರೆ ಆ ರೈಲುಗೋಸ್ಕರ ಎಷ್ಟು ಹೋರಾಟ ಮಾಡಿದ್ರು ಕೂಡ ಎಲ್ ಟಿ ಟಿ ರೈಲ್ವೆ ಸೇಡಂ ರೈಲು ನಿಲ್ದಾಣದಲ್ಲಿ ನಿಲ್ತಾ ಇಲ್ಲ. ಅತಿ ಶೀಘ್ರದಲ್ಲಿ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಇಲ್ಲದೆ ಹೋದರೆ ಎಂಟು ದಿವಸದೊಳಗಾಗಿ ಸೇಡಂ ರೈಲು ನಿಲ್ದಾಣದಲ್ಲಿ ರೈಲು ಹಳಿಗಳ ಮೇಲೆ ಮಲಗಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಅಂತ ತಿಳಿಸಿದ್ರು. ಇನ್ನು ಕರವೇ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಮಾನ್ಯ ಶ್ರೀ ಚಂದ್ರಶೇಖರ್ ಪಾಟೀಲ್ ಸ್ಟೇಷನ್ ಮಾಸ್ಟರ್ ಅವರಿಗೆ ಮನವಿ ಪತ್ರವನ್ನು ಕೊಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀನಿವಾಸ್ ರೆಡ್ಡಿ, ಮದನ ದೇವಕುಮಾರ್, ಚಂದ್ರಶೇಖರ್ ಪೂಜಾರಿ, ಭೀಮಯ್ಯ ಗುತ್ತೇದಾರ್, ಗುಂಡಪ್ಪ ಪೂಜಾರಿ, ಮಲ್ಲಿಕಾರ್ಜುನ್ ಬೆನಕನಹಳ್ಳಿ, ಚಂದ್ರಶೇಖರ್ ಮಡಿವಾಳ್, ರವಿ ಸಿಂಗ್, ರಘು ಸುಭಾಷ್, ಕಿರಣ್ ಪಾಟೀಲ್, ಪವನ್ ಕುಲಕರ್ಣಿ ಮಾಸ್ತನ್ ಮತ್ತು ಇನ್ನು ಅನೇಕರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ.
ಹಳಿಗಳ ಮಲಗುವುದರ ಮುಖಾಂತರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಹೋರಾಟದ ಮುಖಾಂತರ ತಮಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ರೈಲು ಹಳಿಗಳ ಮೇಲೆ ಮಲಗುವುದರ ಮುಖಾಂತರ, ಯಾಕೆಂದ್ರೆ ನಿರಂತರ ನಾಲ್ಕೈದು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾನೆ ಬಂದಿದ್ವಿ. ಅದೇ ರೀತಿಯಾಗಿ.
ಎಲ್ ಟಿ ಟಿ ರೈಲು ವಾಹನ ಸೇಡಂ ರೈಲು ನಿಲ್ದಾಣದಲ್ಲಿ ನಿಲ್ಲಿಸ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ತಾವು ಈಗಾಗಲೇ ಹೇಳಿದ್ರಿ, ಒಂದ್ಸರಿ ಎರಡ್ ಸರಿ ನಾವು ಡಿ ಆರ್ ಎಂ ಹೇಳಿದ್ವಿ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ, ಇಲ್ಲಿನ ಸಚಿವರ ಗಮನಕ್ಕೆ ತಂದಿವಿ, ಇಲ್ಲಿ ಎಂ ಪಿಗಳ ಗಮನಕ್ಕೆ ತಂದಿವಿ. ಮುಂದಿನ ದಿನಗಳಲ್ಲಿ ಮತ್ತೆ ಖುದ್ದು ನಾವೇ ಸಿಕಿಂದ್ರಾಬಾದ್ಗೆ ಹೋಗಿ ಡಿ ಆರ್ ಎಂಗೆ ಭೇಟಿಯಾಗ್ತೀವಿ. ತಮ್ಮ ಸಹಕಾರ ನಮ್ಗೆ ಪೂರ್ಣ ಪ್ರಮಾಣದಲ್ಲಿ ಇರ್ಬೇಕಂತೇಳಿ ತಮ್ಮ ಕೇಳ್ಕೊಳ್ತೀವಿ. ಅದಕ್ಕಾಗಿ ತಾವೇನು ನಮ್ಮ ಬೇಡಿಕೆಯನ್ನು ಸ್ಪಂದಿಸಿದ್ದೀರಿ ರೈಲ್ವೆ ಇಲಾಖೆಗೆ, ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇದೇ ರೀತಿ ಯಾವುದೇ ಕಾರಣಕ್ಕೆ ರಾಯಚೂರು ವಾಹನವನ್ನ ತಡೆಗಟ್ಟಬಾರ್ದು, ಯಥಾಸ್ಥಿತಿ ಓಡಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಂಡು ನಮಗೆ ಸಹಕಾರ ನೀಡಿರ್ತಕ್ಕಂಥ ರೈಲ್ವೆ ಇಲಾಖೆಯ ಸ್ಟೇಷನ್ ಮಾಸ್ಟರ್ ಅವ್ರಿಗಿರ್ಬೋದು, ಆರ್ ಪಿ ಎಫ್ ಇರ್ಬೋದು, ಮತ್ತು ಪೊಲೀಸ್ ಸಿಬ್ಬಂದಿ ವರ್ಗಕ್ಕಿರ್ಬೋದು ಅನಂತ ಕೋಟಿ ಅಭಿನಂದನೆಗಳನ್ನ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೆ ಇದೇ ರೀತಿ ಬೆಂಬಲ ಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಅದೇ ರೀತಿ ಈಗಾಗ್ಲೇ ಯಾರೋ ಅಣ್ಣವ್ರು ಬಂದು ಹೇಳಿದ್ರ ಶೌಚಾಲಯದ ತುಂಬಾ ತೊಂದರೆ ಆಗಿದೆ ಅಂತ. ಆತ್ಮೀಯರೇ, ಟೆಂಡರ್ ಕರೀರಿ, ಪೇಪರ್ ಅನೌನ್ಸ್ಮೆಂಟ್ ಮಾಡ್ರಿ. ಯಾರಾದ್ರೂ ಬಂದು ಶೌಚಾಲಯ, ಯಾಕಂದ್ರೆ ಇಲ್ಲಿ ಸೇಡಂದಲ್ಲಿ ಶೌಚಾಲಯದ ಮೊದಲೇ ಪ್ರಾಬ್ಲಮ್ ಇದೆ. ಅದರಲ್ಲಿ ರೈಲ್ವೆ ಸ್ಟೇಷನ್ ದೊಡ್ಡದಾಗಿದ್ದು ನಾವು ಶೌಚಾಲಯನೇ ಇಲ್ಲ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ದಯವಿಟ್ಟು ಮೂರು ವರ್ಷದಿಂದ ಶೌಚಾಲಯ ಇಲ್ಲ, ಆ ಶೌಚಾಲಯ ಕೆಲವೇ ದಿನಗಳೆಲ್ಲ ಶೌಚಾಲಯ ವ್ಯವಸ್ಥೆ ಮಾಡ್ತಿರತಕ್ಕಂಥ ಭರವಸೆ ನಮಗಿದೆ. ಅದನ್ನು ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿ ಅಂತ ವಿನಂತಿಸ್ಕೊಳ್ತಾ ಅಣ್ಣವರೆಲ್ಲ ತಾವೆಲ್ಲ ಈ ಕಡೆ ಕಡೆ ಬರ್ಬೇಕು. ಇನ್ನು ಎರಡು ನಿಮಿಷದಾಗ ಮುಗೀತಾವ, ದಯವಿಟ್ಟು ಇಲ್ಲಿ ಬರ್ರಿ, ಬಂದು ಮನವಿ ಕೊಡೋಣ. ಅಲ್ಲಿ ನಿಂತವರೆಲ್ಲ ಬರ್ರಿ, ಎಲ್ಲ ನಿಮ್ಗಾಗೆ ಇದೆ. ನೀವು ಜರ ಅಡಲ್ ನಿಂದ್ರಿ. ಮುಕುಂದ ಸಾರ್ವಜನಿಕರದ ಅದೇನಿಲ್ಲ, ಎಲ್ಲರ ತರ ಮಾಡ್ಲತ್ತಿ ನಮ್ದೇನ್ ಬರ್ರಿ
ಏ ಶಿವ, ಬಿಟ್ಬಿಟ್ಟು ನಿಂದ್ರ ಅಲ್ಲೇ ಸೈಡ್ ಸೈಡ್ ದೂರ
ದಯವಿಟ್ಟು. ಇನ್ನು ಚಂದ್ರಶೇಖರ್ ಪಾಟೀಲ್ ಸರ್ ಅವರು ಮುಂದೆ ಯಾವುದೇ ಕಾರಣಕ್ಕೆ ಆ ಟ್ರೈನ್ ಅನ್ನ ನಿಲ್ಲಿಸಬಾರ್ದು.
ದೂರದಾಗ ನಿಂದ್ರ.
ಮತ್ತೆ ಕನ್ನಡ ಕಡ್ಡಾಯವಾಗಿ ಆಗ್ಬೇಕು. ಇಲ್ಲಿ ಮೇಲೆ ಬೋರ್ಡ್ ನಾವು ಆಗ್ಲೇ ಹೇಳಿದ್ವಿ, ನೀವು ಇನ್ನೂ ಮಾಡಿಲ್ಲ. ಇವತ್ತು ಹನ್ನೆರಡು ಗಂಟೆ ಒಳಗೆ ಆ ಬೋರ್ಡ್ ಅನ್ನ ಮೇಲೆತ್ತೀವಿ ಅಂತ ಹೇಳಿದ್ರಿ. ಹನ್ನೆರಡು ಗಂಟೆವರೆಗೆ ಆ ಬೋರ್ಡ್ ಅನ್ನ ಮೇಲೆತ್ತಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಕೋರುತ್ತಾ ಈ ಮನವಿಯನ್ನ ಕೊಡ್ತಾ ಇದ್ದೇನೆ.
ಅಲ್ಲೇ ನಿಂದ್ರ, ಕೆಲಸ ನಿಂದ್ರ, ಅಲ್ಲೇ ಬರ್ಬಲ್ಲ ನೀವು. ಸ್ಟಾಪ್ ಬಂದ ಗಾಡಿ ಅಲ್ಲೇ ಬರ್ಲ ನಿಂದ್ರಿ. ಅಲ್ಲಿಂದ ಅಲ್ಲಿಂದ ಪ್ರಭು ಕೆಲ ಕೊಟ್ಟದ.